ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಧನವರ್ಧನೆಗೆ ಒಂದು ಸೂಕ್ತವಾದ ಪರಿಹಾರವನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಧನವರ್ಧನೆ ಅಂತ ಹೇಳಿದರೆ ನಿಮ್ಮ ಎಮರ್ಜೆನ್ಸಿ ಟೈಮಲ್ಲಿ ಇಲ್ಲ ನಿಮಗೆ ಯಾವಾಗಾದರೂ ದುಡ್ಡು ಬೇಕಾಗಿದೆ ಅನ್ನುವಂಥ ಪರಿಸ್ಥಿತಿ ಇರ್ಬೋದು, ಇಲ್ಲ ಯಾವುದಾದ್ರು ಒಂದು ದೊಡ್ಡ ಅಮೌಂಟ್ ನಿಮಗೆ ಬರಬೇಕಾಗಿದೆ ಅನ್ನುವಂಥ ಪರಿಸ್ಥಿತಿಯಲ್ಲಿರ್ಬೋದು, ಯಾವುದಾದ್ರೂ ಒಂದು ಸಿಚುವೇಶನ್ ಎಲ್ಲಿ ನಿಮಗೆ ದುಡ್ಡು ಬಂದು ಸೇರಬೇಕು ಅನ್ನುವಂಥ ಒಂದು ಮೈಂಡ್ಸೆಟ್ ಇದ್ದಿದ್ದ ಟೈಮಲ್ಲಿ ನೀವು ಈ ಒಂದು ರಿಚುವಲ್ನ ನೀವು ಮಾಡ್ಕೋಬೋದು. ಇದು ತುಂಬ ಪವರ್ಫುಲ್ ಆದಂಥ ಒಂದು ರಿಚುವಲ್ ಅಂತಲೇ ಹೇಳ್ಬೋದು. ಇನ್ನು ಇದು ಲಕ್ಷ್ಮೀ ತಾಯಿಗೆ ಸಂಬಂಧಪಟ್ಟಿದ್ದು, ಪೂಜಾ ರೂಮಲ್ಲಿಟ್ಟೆ ನೀವು ಮಾಡಬೇಕಾಗಿರುವಂಥ ಒಂದು ರಿಚುವಲ್ ಆಗಿರೋದ್ರಿಂದ ನೀವು ಪೀರಿಯಡ್ಸ್ ಟೈಮಲ್ಲಿ ಎಲ್ಲ ಇದನ್ನು ಮಾಡೋ ಹಾಗಿಲ್ಲ. ಯಾವಾಗಾದರೂ ನೀವು ದೇವ್ರ ಮನೆಯಲ್ಲಿ ದೀಪ ಹಚ್ಚಲ್ಲ ಅನ್ನುವಂಥ ಸಂದರ್ಭ ಇದ್ದರೂ ಕೂಡ ಈ ಒಂದು ಪರಿಹಾರ ನೀವು ಮಾಡೋ ಹಾಗಿಲ್ಲ, ಶುದ್ಧಿಯಿಂದನೇ ಮಾಡಬೇಕಾಗತ್ತೆ. ಇನ್ನು ಇದು ಮಾಡೋಕ್ಕೆ ನಿಮಗೆ ಬೇಕಾಗಿರುವಂಥದ್ದು ಬೇ ಲೀಫ್, ಅದೇನದು ತೇಜ್ಪತ್ತ ಅಂತೆಲ್ಲ ಹೇಳ್ತೀವಲ್ಲ ನಾವು, ಪಲಾವ್ ಎಲೆ ಅಂತೆಲ್ಲ ಹೇಳ್ತೀವಿ. ಈ ಎಲೆ ಚೆನ್ನಾಗಿರೋ ಒಂದು ಎಲೆಯನ್ನು ನೀವು ತಗೋಬೇಕಾಗತ್ತೆ. ಎಲೆ ಹರಿದಿರೋದಾಗಲಿ ಇಲ್ಲ ತುಂಬ ಮುರಿದೋಗಿರೋವಂಥದ್ದು ಯಾವುದೇ ಒಂದು ಏನು ಅದ್ರ ಮೇಲೆ ಮಾರ್ಕಿಂಗ್ ಎಲ್ಲ ಇರಬಾರ್ದು. ನೀಟಾಗಿರೋಂಥ ಒಂದು ಎಲೆ ಇದೊಂದು ರಿಚುವಲ್ಗೆ ಅಂತಲೇ ನೋಡಿ ತಗೊಳ್ಳಿ. ಅದಾದ ನಂತರ ನಿಮಗೆ ಒಂದು ಸ್ವಲ್ಪ ಕರ್ಪೂರ ನಿಮಗೆ ಬೇಕಾಗುತ್ತೆ. ಈ ಕರ್ಪೂರ ಪಚ್ಚೆ ಕರ್ಪೂರ ಇದ್ದರೆ ಪಚ್ಚೆ ಕರ್ಪೂರ ತೊಗೋಬೋದು, ಇಲ್ಲ ಪುಡಿ ಕರ್ಪೂರ ಇದ್ದರೆ ತೊಗೋಬೋದು. ಯಾವುದೂ ಇಲ್ಲಾಂದರೆ ನಿಮ್ಮ ಹತ್ರ ಮಾಮೂಲಿ ಏನು ಕರ್ಪೂರ ಯೂಸ್ ಮಾಡ್ತೀರಾ ಆ ಕರ್ಪೂರ ನೀವು ತೊಗೋಬೋದು. ಇನ್ನು ನಿಮಗೆ ಬರೆಯೋಕ್ಕೆ ಗ್ರೀನ್ ಕಲರ್ ಪೆನ್ ಬೇಕಾಗುತ್ತೆ. Green colour pen, sketch pen ಯಾವುದಾದ್ರೂ ಒಂದು ಗ್ರೀನ್ ಕಲರಲ್ಲಿದ್ದರೆ ಸಾಕು. ಇನ್ನು ದೇವ್ರ ಮುಂದೆ ಹಚ್ಚೋಕ್ಕೆ ಒಂದು ಸಣ್ಣದಾದ ದೀಪ, ಇಲ್ಲ ನೀವು ಕ್ಯಾಂಡಲ್ ಹಚ್ತೀನಿ ಅಂದರೆ ಕ್ಯಾಂಡಲ್ ತೊಗೋಬೋದು, ಇಲ್ಲ ದೀಪ ಎಲ್ಲರ ಮನೇಲೂ ಇರುತ್ತೆ. ಸಣ್ಣದಾದಂಥ ಒಂದು ಸಪ್ರೇಟಾಗಿರೋ ಒಂದು ದೀಪ ತಗೋಬೇಕು, ಮಣ್ಣಿನ ದೀಪ ಇಲ್ಲಾಂದರೆ ಯಾವುದಾದ್ರೂ ಒಂದು ದೀಪ ನಿಮ್ಮ ಹತ್ರ ಎಕ್ಸ್ಟ್ರಾ ಇದ್ದರೆ ನೀವು ಅದನ್ನು ತೊಗೋಬೋದು. ಇದು ಸಪ್ರೇಟಾಗಿ ನಾವು ಮಾಡ್ತಿರೋದ್ರಿಂದ ಈ ಒಂದು ರಿಚುವಲ್ನ ನಾವು ಈ ರೀತಿ ಮಾಡ್ತಿದ್ದೀವಿ. ಇನ್ನೂ ಒಂದು ತಟ್ಟೆ ಏನಕ್ಕೆ ಅಂದರೆ ಪ್ಲಾಸ್ಟಿಕ್ ತಟ್ಟೆ ಎಲ್ಲ ತಗೊಳ್ಳೋ ಹಾಗಿಲ್ಲ, ಸಣ್ಣದಾದ ಒಂದು ತಟ್ಟೆ. ಯಾಕಂದರೆ ನಾವು ಈ ಎಲೆನ ಬರ್ನ್ ಮಾಡಿ ನಾವು ಹಾಕಬೇಕಾಗತ್ತೆ. ಆ ಒಂದು ಟೈಮಲ್ಲಿ ಬರ್ನ್ ಮಾಡಿ ಇಟ್ಟಾಗ ತಟ್ಟೆ ಬರ್ನ್ ಆಗದೆ ಇರೋ ಥರ ಇರಬೇಕು. ಆ ರೀತಿ ನೋಡಿಕೊಂಡು ನೀವು ಒಂದು ಪ್ಲೇಟ್ ತಗೋಬೇಕಾಗತ್ತೆ. ನಂತರ ಈ ರಿಚುವಲ್ನ ಮಾಡೋಕ್ಕೆ ಮುಂಚೆ ನೀವು ಶುದ್ಧಿಯಿಂದ ನೀವು ಮಾಡಬೇಕಾಗತ್ತೆ. ಸ್ನಾನ ಮಾಡಿ ಮಾಮೂಲಿ ನೀವು ಪೂಜೆ ಮಾಡೋಕ್ಕೆ ಮುಂಚೆ ನೀವೇನೇನು ಮಾಡ್ತೀರಾ ನೀವು ಅದನ್ನೆಲ್ಲ ಮಾಡಿದ ನಂತರ ಲಕ್ಷ್ಮೀ ದೇವರ ಮುಂದೆ ಇಟ್ಟು ನೀವು ಈ ಒಂದು ರಿಚುವಲ್ನ ಮಾಡಬೇಕಾಗಿರೋದು. ಸೊ ನೀವು ದೀಪ ಹಚ್ಚಿ ಇದನ್ನು ಮಾಡಬೇಕಾಗಿರುವಂಥ ದಿನ ಬಂದು ಹುಣ್ಣಿಮೆ ದಿನ ನೀವು ಮಾಡಬೇಕಾಗತ್ತೆ. ತುಂಬ ನನಗೆ ಇವಾಗಲೇ ಅರ್ಜೆಂಟ್ ಇದೆ, ನಾನು ಈಗಲೇ ಮಾಡ್ತೀನಿ ಅಂದರೆ ಶುಕ್ರವಾರ ದಿನ ನೀವು ಮಾಡ್ಕೋಬೋದು. ಆದರೆ ಹುಣ್ಣಿಮೆ ದಿನ ಮಾಡೋದು ತುಂಬಾ ಉತ್ತಮ ಅಂತಲೇ ಹೇಳ್ಬೋದು. ಈ ಹುಣ್ಣಿಮೆ ಮಾಡಿದರೆ ಮತ್ತೆ ಇನ್ನೊಂದು ನೆಕ್ಸ್ಟ್ ಹುಣ್ಣಿಮೆ ಬಂದಾಗ ನೆಕ್ಸ್ಟ್ ಹುಣ್ಣಿಮೆಗೆ ಮಾಡಬೇಕಾಗತ್ತೆ ನೀವು. ಒಂದೇ ಹುಣ್ಣಿಮೆಗೇ ರಿಸಲ್ಟ್ ಸಿಗುತ್ತೆ. ಆದರೆ ಎಷ್ಟೋ ಜನಕ್ಕೆ ಅದು ಏನೇ ಒಂದು ಮಾಡಬೇಕಾದ್ರೂ ಒಂದು ಡೌಟ್ ಮೈಂಡಲ್ಲಿ ಇಟ್ಕೊಂಡೇ ಮಾಡ್ತಾರೆ, ಇದಾಗುತ್ತೋ ಇಲ್ವೋ, ಇದಾಗುತ್ತೋ ಇಲ್ವೋ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಇಟ್ಕೊಂಡು ಮಾಡ್ತೀರಾ. ಹಾಗಾಗಿ ಅದು ಆಗೋದೇ ಇಲ್ಲ. ಫುಲ್ಲು ನಾವು ಟ್ರಸ್ಟ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾವುದನ್ನು ತುಂಬ ನಾವು ನಂಬಿ ಮಾಡ್ತೀವೋ ಮ್ಯಾನಿಫೆಸ್ಟೇಷನು ಹಾಗೆ ವರ್ಕ್ ಆಗೋದು. ತುಂಬ ನಾವು ನಂಬಿಕೆ ಇಟ್ಬಿಟ್ಟು ಇದು ನಡೆಯುತ್ತೆ ಅನ್ನೋದೇ ನಮ್ಮ ಮೈಂಡಲ್ಲಿ ಯಾವಾಗಲೂ ಓಡ್ತಾ ಇರುತ್ತೆ, ನಮ್ಮ ಇಮ್ಯಾಜಿನೇಷನಲ್ಲಿ ಇದು ನಡೆಯುತ್ತೆ ಅಂತಲೇ ಓಡ್ತಾ ಇರುತ್ತಲ್ವ, ಆ ಒಂದು ಸಿಚುವೇಷನಲ್ಲಿ ಅದು ನಡೆದೇ ನಡೆಯುತ್ತೆ. ಕೆಲವೊಂದು ನಾವು ಈ ಸಿಕ್ಸ್ತ್ ಸೆನ್ಸ್ ಅಂತ ಹೇಳ್ತೀವಲ್ಲ, ಸಿಕ್ಸ್ತ್ ಸೆನ್ಸ್ಗೆ ಅಂತ ಹೇಳೋದಕ್ಕಿಂತ ಜಾಸ್ತಿಯಾಗಿ ಇದೊಂದು ರೀತಿಯಲ್ಲಿ ಮ್ಯಾನಿಫೆಸ್ಟೇಷನ್ ಅಂತಲೇ ಹೇಳ್ಬೋದು. ಕೆಲವರಿಗೆ ಅವ್ರ ಪಾಡಿಗೆ ಅವ್ರಿಗೆ ಅನ್ನಿಸ್ತಾ ಇರುತ್ತೆ, ಈ ರೀತಿ ಆಗ್ಬೋದೇನೋ, ಈ ರೀತಿ ಆಗ್ಬೋದೇನೋ ಅಂತ ಅವರಾಗೆ ಅವರು ಯೋಚನೆ ಮಾಡ್ತಿರ್ತಾರಲ್ಲ, ಆ ಅಂಥ ಕೆಲಸಗಳು ಕೆಲವೊಂದು ಸರಿ ಅದಾಗದೇ ನಡೆಯುತ್ತೆ. ಕೆಲವೊಂದು ಸರಿ ಅಂತಲ್ಲ, ಅದು ನಡೆದೇ ನಡೆಯುತ್ತೆ. ಯಾಕೆಂದರೆ ನಾವು ರಿಪೀಟೆಡ್ಲಿ ನಮ್ಮ ಥಾಟಲ್ಲಿ ಅದು ಏನಿದೆ ಅದನ್ನೇ ನಾವು ಯೋಚನೆ ಮಾಡ್ತಾನೆ ಇರ್ತೀವಿ. ಹಾಗಾಗಿ ಏನಾಗುತ್ತೆ, ಆ ಒಂದು ವಿಷಯ ಬೇಗ ನಡೆಯುವಂಥ ಚಾನ್ಸಸ್ ಜಾಸ್ತಿ ಆಗುತ್ತೆ. ಅದೇ ರೀತಿ ನಾನೇನು ಹೇಳ್ತೀನಿ, ಕೆಟ್ಟ ಯೋಚನೆಗಳು ಮಾಡೋದಕ್ಕಿಂತ ಹೆಚ್ಚಾಗಿ ಒಳ್ಳೆಯ ಯೋಚನೆಗಳನ್ನ ಅದೇ ರೀತಿ ನೀವು ಮಾಡ್ತಾಯಿದ್ರೆ ಅದೇ ಯೋಚನೆಗಳು ನಡೆಯುತ್ತೆ. ಈಗ ನಿಮ್ಮ ಮಕ್ಕಳ ಎಜುಕೇಷನ್ ಇರ್ಬೋದು, ನಿಮ್ಮ ಮಕ್ಳಿಗೆ ಜಾಬ್ ರಿಲೇಟೆಡ್ ಇರ್ಬೋದು, ಇಲ್ಲ ನಿಮಗೆ ಒಂದು ಗಾಡಿ ತೊಗೋಬೇಕು ಅನ್ನೋಂಥದ್ದು ಇರ್ಬೋದು. ನೀವು ಇಮ್ಯಾಜಿನೇಷನಲ್ಲಿ ಯಾವಾಗಲೂ ನಿಮ್ಮ ಗಾಡಿಯಲ್ಲಿ ಹೋಗ್ತಿರೋವಂಥದ್ದು, ನೀವು ಗಾಡಿ ತೊಗೊತಿರೋವಂಥದ್ದು, ನೀವು ಗಾಡಿ ಪೂಜೆ ಮಾಡ್ತಿರೋವಂಥದ್ದು, ನಿಮ್ಮ ಗಾಡಿ ನಿಮ್ಮ ಮನೆ ಮುಂದೆ ನಿಂತಿರೋದು, ನೀವು ಗಾಡಿ ತೊಳೆದು, ಇದನ್ನೇ ನೀವು ಇಮ್ಯಾಜಿನೇಷನಲ್ಲಿ ಮಾಡ್ತಾಯಿದ್ರೆ ಆದಷ್ಟು ಬೇಗ ನೀವು ಏನು ಅಂದ್ಕೊಂಡಿದ್ದೀರೋ ಅದನ್ನು, ಅಂದರೆ ಆ ಗಾಡಿ ತೊಗೋಬೇಕು ಅನ್ನೋಂಥ ಇಂಟೆನ್ಷನ್ ಏನಿದೆ ಅದು ನೆರವೇರುತ್ತೆ. ಅದಕ್ಕೋಸ್ಕರನೇ ಹೇಳೋದು, ಯಾವಾಗಲೂ ಒಳ್ಳೆಯ ಯೋಚನೆಗಳನ್ನೇ ಮಾಡ್ತಾಯಿರಿ, ಒಳ್ಳೆಯದೇ ನಡೆಯುತ್ತೆ ಅಂತ. ನಾವೇನೇ ಒಂದು ರಿಚುವಲ್ ಬಗ್ಗೆ ಹೇಳಿದ್ರು ಅಷ್ಟೇ, ನಾವೇನೇ ಒಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಇರ್ಬೋದು, ಒಂದು ಏಂಜಲ್ ನಂಬರ್ ಇರ್ಬೋದು, ಪವರ್ಫುಲ್ ಆಗಿರೋವಂಥ ಒಂದು ಟೆಕ್ನಿಕ್ಸ್ನೇ ನಾನು ಹೇಳ್ತಿರ್ತೀನಿ. ಆ ಒಂದು ಸಮಯದಲ್ಲಿ ಕೆಲವರು ಪೂರ್ತಿ ಟ್ರಸ್ಟ್ ಇಟ್ಕೊಂಡು ನೋಡ್ತಾರೆ. ಇನ್ನು ಕೆಲವರು ಏನಾಗುತ್ತೆ, ಮನೇಲೇ ಕುತ್ಕೊಂಡು ನಾನು ಕೆಲಸಕ್ಕೆ ಹೋಗ್ದಿರ ಇದನ್ನು ಬರೆದ್ಬಿಟ್ರೆ ನನಗೆ ಬರುತ್ತಾ ಅನ್ನೋದು. ಕಾಮನ್ ಸೆನ್ಸ್ ಅನ್ನೋವಂಥದ್ದು ಮನುಷ್ಯನಿಗಿದ್ದೇ ಇರುತ್ತಲ್ಲ. ಯಾರೂ ಮನೇಲಿ ಕುತ್ಕೊಂಡು ನಂಗೆ ದುಡ್ಡು ಬರಲಿ ಅಂತ ಬೇಡ್ಕೊಳ್ಳೋರು ಯಾರೂ ಇರಲ್ಲ. ದುಡ್ಡು ಬೇಕು ಅನ್ನೋಂಥವ್ರು ದುಡಿಯೋಕ್ಕೆ ಹೋಗೇ ಹೋಗ್ತಾರೆ. ಅಂಥವ್ರಿಗೋಸ್ಕರನೇ ಇದು. ಎಮರ್ಜೆನ್ಸಿ ಟೈಮಲ್ಲಿ ನೀವು ಮಾಡ್ಕೊಳ್ಳಿ, ಇಲ್ಲ ನಿಮಗೆ ಯಾವುದಾದ್ರೂ ಒಂದು ಅಮೌಂಟ್ ಬೇಕು ಅನ್ನೋಂಥ ಟೈಮಲ್ಲಿ ಬರ್ಕೊಳ್ಳಿ ಅಂತ ಹೇಳ್ತಿರೋದು. ನಾವು ಈ ರೀತಿ ಥಾಟ್ ಮೈಂಡಲ್ಲಿ ನಾವು ತುಂಬ ಟ್ರಸ್ಟ್ಫುಲ್ಲಾಗಿ ನಾವು ಏನಾದರೂ ಒಂದು ಕೆಲಸ ಮಾಡಿದಾಗ ಅದು ನಡೆಯುತ್ತೆ. ಅದರಲ್ಲೂ ಮಧ್ಯದಲ್ಲಿ ನಾವು ದೇವ್ರ ಮುಂದೆ ಇದನ್ನು ಮಾಡ್ತಾ ಇರೋದ್ರಿಂದ ನಮ್ಗೆ 100% ರಿಸಲ್ಟು ಸಿಗೇ ಸಿಗುತ್ತೆ. ಇನ್ನು ನಾವು ಮಾಡ್ತಿರೋಂಥ ವಸ್ತುಗಳು ತುಂಬ ಪವರ್ಫುಲ್ ಆಗಿರೋಂಥ ವಸ್ತುಗಳಾಗಿರೋದ್ರಿಂದ ಅದನ್ನು ಮನಿನ ಅಟ್ರ್ಯಾಕ್ಟ್ ಮಾಡುವಂಥ ಒಂದು ಶಕ್ತಿ ಇದು ಹೊಂದಿರೋದ್ರಿಂದ ಆ ಒಂದು ಏನು ನೀವು ಮೈಂಡ್ಸೆಟ್ ಇಟ್ಕೊಂಡು ನೀವು ಮಾಡ್ತಿದ್ರೆ ಅದು 100% ರಿಸಲ್ಟ್ ಅಂತೂ ನಿಮಗೆ ಸಿಗುತ್ತೆ. ಇನ್ನು ನೀವು ಮಾಡಬೇಕಾಗಿರೋಂಥದ್ದು ಇಷ್ಟೇ, ಲಕ್ಷ್ಮೀ ತಾಯಿ ಮುಂದೆ ಈ ದೀಪವನ್ನು ನೀವು ಹಚ್ಚಿಡಬೇಕಾಗುತ್ತೆ. ಅಂದರೆ ತುಪ್ಪದ ದೀಪ. ನೀವು ದೀಪ ಎತ್ಕೊಂಡಿದ್ರೆ ತುಪ್ಪದ ದೀಪನೇ ಹಚ್ಚಿ, ತುಂಬ ಉತ್ತಮ ಅಂತ ಹೇಳ್ತೀನಿ. ಮಣ್ಣಿನ ದೀಪ ಇರ್ಬೋದು, ಇಲ್ಲ ನಿಮ್ಮ ಮನೇಲಿ ಯಾವುದಾದ್ರೂ ಒಂದು ದೀಪ ಇದ್ದರೆ ಎತ್ತಿ ತಗೊಂಡು ಸಪ್ರೇಟಾಗಿ ಲಕ್ಷ್ಮೀ ತಾಯಿ ಮುಂದೆ ಇಟ್ಟು ಇದನ್ನು ಹಚ್ಚಿ ನಿಮಗೆ ಏನು ಆಗಬೇಕಾಗಿದೆ ಅದನ್ನು ನೀವು ಫಸ್ಟು ಮೈಂಡಲ್ಲಿ ಪ್ರಿಪೇರ್ ಆಗಬೇಕು. ನೀವು ಏನು ಅಮೌಂಟ್ ಬರೀಬೇಕು, ಈ ಎಲೆ ಮೇಲೆ ನೀವು ಬರೀಬೇಕಾಗುತ್ತೆ ಗ್ರೀನ್ ಪೆನ್ ಯೂಸ್ ಮಾಡಿ. ಸೊ ಏನು ಅಮೌಂಟ್ ಬರೀಬೇಕು, ತುಂಬ ಪರೀಕ್ಷೆ ಮಾಡ್ತೀನಿ ಅಂದ್ಬಿಟ್ಟು 2 ಕೋಟಿ 3 ಕೋಟಿ 1 ಕೋಟಿ ನಿಮ್ಮ ಕೈಯಲ್ಲಿ ನಿಮಗೆ ಬರಬೇಕಾಗಿರೋಂಥ ಯಾವುದೇ ರೀತಿಯಾದಂಥ ಚಾನ್ಸ್ ಇರಲ್ಲ.
ಅಂಥ ನಂಬರ್ಗಳನ್ನೆಲ್ಲ ಬರೆದು ನಾನು ಪರೀಕ್ಷೆ ಮಾಡ್ತೀನಿ ಅಂದರೆ ನೀವು ದೇವ್ರ ಮುಂದೆ ಕೂತ್ಕೊಂಡು ಪರೀಕ್ಷೆ, ದೇವ್ರನ್ನೇ ಪರೀಕ್ಷೆ ಮಾಡೋಕೆ ಕೂತ್ಕೊಂಡಿದ್ದೀರ ಅಂದಮೇಲೆ ದೇವರು ಯಾವುದನ್ನು ನಿಮಗೆ ನೆರವೇರಿಸ್ಕೊಡಲ್ಲ. ಹಾಗಾಗಿ ಹುಷಾರಾಗಿ ನಿಮಗೆ ಅವಶ್ಯಕತೆ ಇದ್ದಾಗ ಮಾತ್ರ, ಅಂದರೆ ನಿಮಗೆ ಏನೋ ಒಂದು ವಸ್ತು ತಗೋಬೇಕಾಗಿದೆ, ಇಲ್ಲ ನಿಮಗೆ ಆ ದುಡ್ಡು ಬರಲೇಬೇಕಾಗಿದೆ, ನಿಮ್ಮ ಆ ಒಂದು ಸಿಚುವೇಶ್ನಲ್ಲಿ ಇದ್ದೀರಾ ಅನ್ನೋಂಥ ಟೈಮಲ್ಲಿ ಇದನ್ನು ಮಾಡ್ಕೊಳ್ಳಿ, ಅದು ಖಂಡಿತ ನಡೆಯುತ್ತೆ. ನಿಮ್ಮ ಅಮೌಂಟನ್ನು ಇದರ ಮೇಲೆ ಬರೆದ ನಂತರ ನೀವು ದೇವ್ರ ಮುಂದೆ ಇದನ್ನು ಇಟ್ಟು ನಿಮಗೆ ಏನು ನಡಿಬೇಕು ಅನ್ನೋಂತಿದೆ ಅದನ್ನು ನೀವು ಕಣ್ಮುಚ್ಕೊಂಡು ಇಮ್ಯಾಜಿನೇಷನ್ ಮಾಡ್ಕೋಬೇಕಾಗತ್ತೆ. ಇಮ್ಯಾಜಿನೇಷನ್ ಅಂದರೆ ಆಲ್ರೆಡಿ ನಿಮಗೆ ದುಡ್ಡು ಬಂದಾಗಿದೆ ಅನ್ನೋಂಥ ರೀತಿಯಲ್ಲಿ ನಿಮ್ಮ ಮೈಂಡಲ್ಲೇ I am wealthy, I am wealthy, I am wealthy ಅಂತ ರಿಪೀಟೆಡ್ಲಿ ಹೇಳ್ತಾ ಇರಿ. ಯಾರೂ ಬಡವರಲ್ಲ, ಯಾರೂ ಸಾಹುಕಾರಲ್ಲ, ಎಲ್ಲವನ್ನು ನಾವು ನಾವೇ ಮಾಡ್ಕೊಂಡಿರೋವಂಥದ್ದು. ನಾವು ಕಷ್ಟಪಟ್ಟಿರೋ ಎಷ್ಟೋ ಜನ ಇಲ್ಲ ದುಡ್ಡು ಮಾಡ್ಕೊಂಡಿರ್ತಾರೆ, ಇಲ್ಲ ಎಷ್ಟೋ ಜನಕ್ಕೆ ಅವ್ರ ದುಡಿಮೆಗಿಂತ ಹೆಚ್ಚಾಗಿ ಅವರ ಅಜ್ಜಿ ತಾತಂದರು ಅವರು ಇವರು ಮಾಡಿಟ್ಟಿರೋ ದುಡ್ಡಿಂದಾನೇ ಅವರು ರಿಚ್ ಆಗಿಬಿಟ್ಟಿರ್ತಾರೆ. ಯಾರು ಅವರಾಗವರೇ ದುಡ್ಡು ದುಡಿದು ದೊಡ್ಡವರಾಗಿರೋರು ಎಷ್ಟೋ ಜನ ಇರಲ್ಲ. ಎಷ್ಟೋ ಜನ ಬಡವರಾಗಿ ಹುಟ್ಟಿ ಅವರ ಹಾರ್ಡ್ ವರ್ಕ್ ಮೇಲೇ ದೊಡ್ಡವರಾಗಿರ್ತಾರೆ. ಹಾಗಾಗಿ ಹುಟ್ಟುತ್ತಾನೆ ಯಾರು ಯಾವುದನ್ನು ಕೇಳಿಕೊಂಡು ಬಂದಿರಲ್ಲ, ಹೇಳ್ಕೊಂಡು ಬಂದಿರಲ್ಲ. ಇವೆಲ್ಲ ನಾವು ನಾವೇ ಪಡ್ಕೋಬೇಕಾಗಿರೋವಂಥದ್ದು. ನೀವು ಪಡೆಯುವಂಥ ದಾರಿಯನ್ನು ನೋಡ್ಕೋಬೇಕೇ ಹೊರತು ಅಯ್ಯೋ ನಾನು ಹಿಂಗಾಗ್ಬಿಟ್ಟೆ ಅನ್ನೋದು ಯೋಚನೆ ಮಾಡ್ಕೊಳ್ಳೋದಾಗಲಿ, ನನಗೇನು ಬರಲ್ಲ, ನಾನು ರಿಚ್ ಆಗೋದೇ ಇಲ್ಲ, ನಾನು ಸಾಹುಕಾರ ಆಗೋಕ್ಕಾಗಲ್ಲ, ನನ್ನ ಅವಶ್ಯಕತೆಗೆ ದುಡ್ಡು ಬರೋ ರೀತಿ ಆಗೋದೇ ಇಲ್ಲ ಅನ್ನೋಂಥ ಮೈಂಡ್ಸೆಟ್ಟು ನಾವು ಮೈಂಡಿಂದ ಫಸ್ಟು ರಿಮೂವ್ ಮಾಡಬೇಕಾಗತ್ತೆ. ಎಲ್ಲರೂ ಸಾಹುಕಾರ, ಒಂದಲ್ಲ ಒಂದು ರೀತಿಯಲ್ಲಿ ಎಲ್ಲರೂ ಸಾಹುಕಾರನೇ. ಅದನ್ನು ನಾವು ತಿಳ್ಕೊಳ್ಳಲ್ಲ, ನಾವು ಅರ್ಥ ಮಾಡ್ಕೊಳ್ಳಲ್ಲ ಅಷ್ಟೇ. ಇನ್ನು ನೀವು ಇದನ್ನೇನು ಮಾಡಬೇಕು, ನೀವು ಬೇಡ್ಕೋಬೇಕಾದ್ರೆ I am wealthy, I am wealthy, I am wealthy ಅಂತ ಹೇಳ್ತಾನೆ ಇರಬೇಕು. ಅಂದರೆ ನಿಮ್ಮ ಮೈಂಡಿಗೆ ನೀವು ಹೇಳ್ತಾ ಇರಬೇಕು, ನೀವು ಸಾಹುಕಾರನೇ ಅನ್ನೋದನ್ನು ನಿಮ್ಮ ಮೈಂಡಿಗೆ ನೀವು ಹೇಳಿ ಹೇಳಿ ನೀವು ಅರ್ಥ ಮಾಡಿಸ್ಬೇಕಾಗತ್ತೆ. ನಿಮ್ಮ ಹತ್ರ ದುಡ್ಡಿದೆ, ನಿಮ್ಮ ಹತ್ರ ದುಡ್ಡಿದೆ ಅನ್ನೋದನ್ನು ನಿಮ್ಮ ಮೈಂಡಿಗೆ ನೀವು ಅರ್ಥ ಮಾಡಿಸ್ಬೇಕು. ನಂತರ ನೀವೇನು ಮಾಡಬೇಕು ಅಂದರೆ ಈ ಕರ್ಪೂರ ಒಂಚೂರು ಈ ಎಲೆ ಮೇಲೆ ಹಾಕಿ ನಂತರ ನೀವು ಓಂ ಧನಲಕ್ಷ್ಮಿಯೇ ನಮಃ ಅಂತ ಹೇಳ್ತಾ ಈ ಒಂದು ಎಲೆಯನ್ನು ನೀವು ಬರ್ನ್ ಮಾಡಬೇಕಾಗತ್ತೆ. ಈ ಬರ್ನ್ ಮಾಡಬೇಕಾದ್ರೆ ನೀವು ಸ್ವಲ್ಪ ಬರ್ನ್ ಮಾಡಿ, ಕರ್ಪೂರ ಹಾಕಿರೋದ್ರಿಂದ ಎಲೆ ಪೂರ್ತಿಯಾಗಿ ಬರ್ನ್ ಆಗುತ್ತೆ. ಇದು ಪೂರ್ತಿ ಆಗೋವರೆಗೂ ಓಂ ಧನಲಕ್ಷ್ಮಿಯೇ ನಮಃ ಅಂತ 11 ಸರಿ ನೀವು ಹೇಳಬೇಕಾಗತ್ತೆ. 11 ಸರಿ ಹೇಳಿದ ನಂತರ ನೀವು ಏನು ಈ ಅಂದರೆ ಸುಟ್ಟಾದ ಮೇಲೆ ಇರುವಂಥ ಬೂದಿ ಏನಿದೆ ಅದನ್ನು ಹರಿಯೋ ನೀರಿದ್ದರೆ ನೀವು ಅದರಲ್ಲಿ ಹಾಕ್ಬೋದು. ಇಲ್ಲಾಂದರೆ ನಿಮ್ಮ ಮನೇಲಿ ಪಾಟ್ ಏನಾದರೂ ಇದ್ದರೆ ಒಂಚೂರು ಹಳ್ಳ ಮಾಡಿ ಅದರಲ್ಲಿ ಹಾಕಿ ನೀವು ಮುಚ್ಬೋದು. ಇಷ್ಟೇ ನೀವು ಮಾಡಬೇಕಾಗಿರೋದು. ಈ ಒಂದು ರಿಚುವಲ್ ಮಾಡಿದ ಮೇಲೆ ನಿಮ್ಮ ಮೈಂಡಲ್ಲಿ ನೀವು ಸ್ಟ್ರಾಂಗ್ ಆಗಿ ಅಂದ್ಕೊಬೇಕು, ನೀವೇನು ಅಂದ್ಕೊಂಡು ಇದನ್ನು ಮಾಡ್ತಾಯಿದ್ದೀರಾ ಅದು ಖಂಡಿತ ನಡೆಯುತ್ತೆ ಅನ್ನೋಂಥ ಮೈಂಡ್ಸೆಟ್ಟು ನೀವು ಮೈಂಡಲ್ಲಿ ಫುಲ್ ಪ್ರಿಪೇರ್ ಆಗಬೇಕು. ನಿಮಗೆ ಬರ್ತಾ ಇದೆ ದುಡ್ಡು ಅನ್ನೋಂಥ ರೀತಿಯಲ್ಲಿ ನೀವು ಮೆಂಟಲಿ ಪ್ರಿಪೇರ್ ಆಗಬೇಕಾಗತ್ತೆ. ಇಷ್ಟು ನೀವು ಮಾಡಿದ ಮೇಲೆ ನೀವು ಅಂದ್ಕೊಂಡಿದ್ದ ಕೆಲಸ ಆಯಿತು ಅಂತಲೇ ಅಂದ್ಕೊಳ್ಳಿ. ಈಗ ಒಂದು ಯಾವುದಾದ್ರೂ ಒಂದು ಪ್ರಾಬ್ಲಮಲ್ಲಿ ನೀವು ಸಿಕ್ಕಾಕೊಂಡು ನಿಮಗೆ ದುಡ್ಡಿನ ಅವಶ್ಯಕತೆ ಇದ್ದರೆ ಈ ಒಂದು ರಿಚುವಲ್ನ ಮಾಡೋದನ್ನು ಮರಿಬೇಡಿ. ಇನ್ನು ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವೀಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.